ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಮೂಲಿಕಾ ಪರಿಚಯ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ಗುಡಿಬಂಡೆ ಫಯಾಜ್ ಅಹ್ಮದ್. ಆತ್ಮೀಯ ಎಲ್ಲ ವೀಕ್ಷಕರಿಗೂ ಕೂಡ ಸಂಕ್ರಾಂತಿಯ ಹೃದಯಪೂರ್ವಕವಾದಂತಹ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಒಂದು ಬಹಳ ಉಪಯುಕ್ತಕರವಾದಂತಹ ಮೂಲಿಕೆಯೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೀನಿ. ಆ ಮೂಲಿಕೆಯ ಹೆಸರು ಕತ್ತೆ ಕಸ್ತೂರಿ ಬೆಂಡೆ. ಸಾಮಾನ್ಯವಾಗಿ ರಸ್ತೆಯ ಇಕ್ಕೆಲಗಳಲ್ಲಿ, ಗಿಡಗಂಟೆಗಳ ಪೊದೆಗಳಲ್ಲಿ ಮತ್ತು ಹೊಲಗದ್ದೆಗಳ ಬದುಗಳಲ್ಲಿ ಮತ್ತು ಬಯಲು ಸೀಮೆಗಳಲ್ಲಿ ಹಾಗೂ ಮುಖ್ಯವಾಗಿ ಕೆರೆ ಕಟ್ಟೆಗಳ ಒಂದು ಬಯಲಲ್ಲಿ ಕೂಡ ಇದು ಕಂಡು ಬರುತ್ತೆ. ಇದರ ಹೂವು ಆಲಿಕೆಯಂತಿದ್ದು ಹಳದಿ ಬಣ್ಣದ ಹೂಗಳನ್ನು ಹೊಂದಿರುತ್ತೆ. ಸಣ್ಣ ಸಣ್ಣ ಬೆಂಡೆಕಾಯಿಗಳನ್ನು ಒಂದು ಎರಡು ಇಂಚು ಮೂರು ಇಂಚು ಇರ್ತಕ್ಕಂತಹ ಬೆಂಡೆಕಾಯಿಗಳನ್ನು ಇದು ಬಿಡೋದನ್ನು ನಾವು ಗಮನಿಸಬಹುದು. ಇದನ್ನು ರಣಬಂಡೆ ಅಂತಂದಲೂ ಕರೀಲಾಗತ್ತೆ, ಕಾಡು ಬೆಂಡೆ, ಕತ್ತೆ ಕಸ್ತೂರಿ ಬೆಂಡೆ ಅಂತಂದು ಕರೀಲಾಗತ್ತೆ. ಇದು ಏಲಕ್ಕಿಗೆ ಪರ್ಯಾಯವಾಗಿ ಇದನ್ನು ಬಳಸೋದನ್ನು ನಾವು ಗಮನಿಸಬಹುದು. ಯಾಕೆ ಅಂತಂದರೆ ಏಲಕ್ಕಿಯಂತೆ ಇದರ ಬೀಜಗಳಲ್ಲಿ ಸುಗಂಧವಾದಂತಹ ಒಂದು ಪರಿಮಳ ಇರುತ್ತೆ. ಹಾಗಾಗಿ ಏಲಕ್ಕಿಯ ಪರ್ಯಾಯವಾಗಿ ಕೂಡ ಇದನ್ನು ಬೆಳೆಯಲಾಗುತ್ತೆ. ಅನೇಕ ರೀತಿಯ ಉಪಯೋಗಗಳು ಇದರಲ್ಲಿ ಇರುತ್ತೆ. ಕೀಟನಾಶಕವಾಗಿ, ಉರಿನಾಶಕವಾಗಿ, ತಂಪುಕಾರಕವಾಗಿ, ಖಿನ್ನತೆ ನಿವಾರಣೆಗೆ, ಅಪಸ್ಮಾರ ಕಾಯಿಲೆಗೆ ಮತ್ತು ಕಬ್ಬಿನ ಹಾಲು ಸೋಸಲು ಏಲಕ್ಕಿಗೆ ಪರ್ಯಾಯವಾಗಿ, ತಾಟಿ ಬೆಲ್ಲ ತಯಾರಿಗೆ ಮತ್ತು ದೇಶೀಯ ಪಾನೀಯಗಳಲ್ಲಿ ಕತ್ತೆ ಕಸ್ತೂರಿ ಬೆಂಡೆಯನ್ನು ಉಪಯೋಗಿಸೋದನ್ನು ನಾವು ಗಮನಿಸಬಹುದು. ಇದು ಮಾಲ್ದೇಸಿ ಕುಟುಂಬಕ್ಕೆ ಸೇರಿದೆ. ಇದರ ವೈಜ್ಞಾನಿಕವಾದಂತಹ ಹೆಸರು ಹೈಬಿಸ್ಕಸ್ ಫಿಕಲ್ನಿಯಸ್ ಅಂತಂದು ಆಗಿರುತ್ತೆ. ಮುಂದಿನ ಮೂಲಿಕೆಯೊಂದಿಗೆ ತಮ್ಮ ಮುಂದೆ ಬರ್ತೇನೆ. ಅದುವರೆಗೂ ಕೂಡ ನಮ್ಮ ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಸಲಹೆ ಸೂಚನೆಗಳಿಗೆ ಸದಾ ಸ್ವಾಗತ. ಶರಣು ಶರಣಾರ್ಥಿ.